ವಿಮಾನ ದುರಂತ, ಕರ್ನಾಟಕದ ಕ್ಲೈವ್ ಕುಂದರ್ ಮರ್ಮಟಕದ ಸುದ್ದಿ ಮತ್ತು ಬಾಲಿವುಡ್ ನಟ ವಿಕ್ರಾಂತ್ ಮಾಸಿಯ ಪ್ರತಿಕ್ರಿಯೆ. ಎಲ್ಲರಿಗೂ ಉಲ್ಲೇಖಿಸುವಂತೆಯೇ 170 ಪ್ರಯಾಣಿಕರನ್ನು ಹೊತ್ತುಕೊಂಡಿದ್ದ ಏರ್ ಇಂಡಿಯಾ ವಿಮಾನವು ಜೂನ್ 12ರಂದು ದರುಸಲ ಆದ್ರವು ಅನಾಹುತ ಪತನವಾಗಿದೆ. ಇಂತಹ ದುರ್ಘಟನೆಯಿಂದಾಗಿ ವಿಶ್ವಾದ್ಯಂತ ಮನುಷ್ಯರು ಸಂತಾಪವನ್ನು ವ್ಯಕ್ತಪಡಿಸುತ್ತಾರೆ. ತಮ್ಮ ಸಮೀಪಸ್ಥರನ್ನು ಕಳೆದುಕೊಂಡ ಕುಟುಂಬವು ಶೋಕವಾಗಿದೆ. ಈ ದುರಂತದಲ್ಲಿ ಕೋ ಪೈಲಟ್ ಆಗಿದ್ದ ಕರ್ನಾಟಕ ಕೋಟದ ಕ್ಲೈವ್ ಕುಂದರ್ ಅವರಿಗೂ ದುರ್ವಿಭಾಗ್ಯವಾದ ಸಂಭವಿಸಿದೆ. ಅವರು ಬಾಲಿವುಡ್ ನಟ ವಿಕ್ರಾಂತ್ ಮಾಸಿಯ ಸಂಬಂಧಿ ಎಂದು ತಿಳಿದು ಬಂದಿದೆ. ಹಾಗೆಯೇ ಇದನ್ನು ತಾವು ಪೂರ್ಣ ಕ್ಷತಿತಪಡಿಸಿದ್ದಾರೆ ವಿಕ್ರಾಂತ್ ಮಾಸಿ. 12th fail ಚಲನಚಿತ್ರದಿಂದ ಜನಪ್ರಿಯರಾಗಿರುವ ವಿಕ್ರಾಂತ್ ಮಾಸಿ ಅಹಮದಾಬಾದ್ ವಿಮಾನ ಪತನದ ಸುದ್ದಿ ತಿಳಿದೊಡನೆ ತಮ್ಮ ಸೋಶಿಯಲ್ ಮೀಡಿಯಾದಲ್ಲಿ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಲೈವ್ ಕುಂದರ್ ಅವರ ಸಾವಿಗೆ ತಮ್ಮ ಕಂಬನಿಯನ್ನು ಮಾಸಿ ತಮ್ಮ ಆಪ್ತತೆ ಎಂದು ಹಿವಿಸಿದ್ದಾರೆ. ಅಹಮದಾಬಾದ್ ದುರಂತದಲ್ಲಿ ಮೃತರಾದವರ ಕುಟುಂಬಗಳು ನನ್ನ ಹೃದಯದಲ್ಲಿ ನೆಲೆಸಿದ್ದಾರೆ. ನನ್ನ ಅಂಕಲ್ ಕ್ಲಿಫೋರ್ಡ್ ಕುಂದರ್ ಅವರ ಮಗ ಫಸ್ಟ್ ಆಫೀಸರ್ ಕ್ಲೈವ್ ಕುಂದರ್ ಈ ದುರ್ಘಟನೆಯಲ್ಲಿ ನಮಗೆ ಅಗಲಿದ್ದಾರೆ ಎಂದು ವಿಕ್ರಾಂತ್ ಮಾಸಿ ತಮ್ಮ ಇನ್ಸ್ಟಾಗ್ರಾಂ ಸ್ಟೋರಿಯಲ್ಲಿ ಬರೆದಿದ್ದಾರೆ. ಇದನ್ನು ಓದಿ. ಏರ್ ಇಂಡಿಯಾ ವಿಮಾನ ಪತನದ ಸ್ಥಳದಲ್ಲಿ ಸಿಕ್ಕಿದ ಪ್ರಯಾಣಿಕರ ಸರಾಸರಿ. ಉದಾಹರಣೆ, ಲಂಡನ್ಗೆ ಹೊರಟ ವಿಮಾನಕ್ಕೆ ಸಾಕಷ್ಟು ಇಂಧನವನ್ನು ತುಂಬಲಾಗಿತ್ತು. ಈ ಅಪಘಾತದಲ್ಲಿ ಮಾಜಿ ಸಿಎಂ ರೂಪಾನಿ ಸಹಭಾಗಿಯಾಗಿದ್ದರು. ಅಹಮದಾಬಾದ್ ವಿಮಾನ ದುರಂತ ನಂತರ ಹಲವರ ಪ್ರತಿಭಾವಂತ ನಟರು ಮತ್ತು ಸೆಲೆಬ್ರಿಟಿಗಳು ಕಂಬನಿ ಮಿಡಿದಿದ್ದಾರೆ. ಶಾರುಖ್ ಖಾನ್, ಸಲ್ಮಾನ್ ಖಾನ್, ಯಶ್, ಅಲ್ಲು ಅರ್ಜುನ್, ರಶ್ಮಿಕಾ ಮಂದಣ್ಣ, ರಾಮ್ಯಾ, ಅಕ್ಷಯ್ ಕುಮಾರ್, ಆಲಿಯಾ ಭಟ್, ಕಂಗನಾ ರಣಾವತ್, ಸೋನು ಸೂದ್ ಆದಿರೆ ಅನೇಕರು ತಮ್ಮ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ವಿಮಾನ ಪತನದ ವಿಡಿಯೋ ಕೂಡ ವೈರಲ್ ಆಗಿದೆ. ಹೆಚ್ಚಿನ ಚಿತ್ರರಂಗ ಸುದ್ದಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ.